ರುಚಿಯಾದ ಕಾರ್ನ್ನ ರೊಟ್ಟಿಯನ್ನು ಮಾಡುವ ಹಿಟ್ಟನ್ನು ನಾದದೆ ಮಾಡುವಂಥದ್ದು. ಅದಕ್ಕಾಗಿ ಮೊದಲಿಗೆ ನಾನಿಲ್ಲಿ ಈ ಬೌಲ್ನಲ್ಲಿ 1.5 ಬೌಲ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಕೊಂಡು ಕೋಲ್ಡ್ ಸೋಡಾನಿಂದ ಕಲಿಸ್ಕೊಳ್ತಾ ಇದ್ದೇನೆ. ಚಿಲ್ಡ್ ಇದೆ Soda water. ರೆಗ್ಯುಲರ್ ವಾಟರನ್ನು ಯೂಸ್ ಮಾಡ್ಬೋದು. ಸ್ವಲ್ಪ ಕ್ರಿಸ್ಪಿ ಸಾಫ್ಟಾಗಿ ಬರಲಿ ಅಂತ ನಾನಿಲ್ಲಿ ಸೋಡಾ ವಾಟರನ್ನು ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಕನ್ಸಿಸ್ಟೆನ್ಸಿಯನ್ನು ಅಡ್ಜಸ್ಟ್ ಮಾಡಿಕೊಳ್ಳುವ. Soda water ಸಪೋಸ್ ಕಮ್ಮಿ ಆಯಿತು ಅಂತಾದರೆ ನೀರನ್ನು ಸಹ ಯೂಸ್ ಮಾಡ್ಕೊಳ್ಬಹುದು, ಏನೂ ತೊಂದರೆ ಇಲ್ಲ ಸ್ನೇಹಿತರೆ. ಅದ್ಭುತವಾದ ರುಚಿಯ ಜೋಳದ Akki ROTTI ಇದು. ಒಂದು ಬೌಲ್ನಷ್ಟು ಕ್ಲೀನ್ ಮಾಡಿಟ್ಟ ಬಿಡಿಸಿ ಇಟ್ಟಂತಹ ಕಾರ್ನನ್ನು ಹಾಕ್ಕೊಳ್ತಾ ಇದ್ದೇನೆ, ಜೋಳವನ್ನು. ಒಂದು ಸಣ್ಣ ಕ್ಯಾರೆಟನ್ನು ತುರಿದು ಹಾಕಿಕೊಳ್ಳುವ, ಸುಮಾರು ಅರ್ಧ ಬೌಲ್ನಷ್ಟಿದೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಇಷ್ಟ ಆಗ್ತದೆ ಹೇಳುವವರು ಈರುಳ್ಳಿಯನ್ನು ಸಹ ಹಾಕ್ಕೊಳ್ಬೋದು. ನಾನಿಲ್ಲಿ ಕಾಯಿ ಮೆಣಸು ಮಕ್ಕಳಿಗೆ ಬಾಯಿಗೆ ಸಿಗ್ತದೆ ಅನ್ನೋ ಕಾರಣದಿಂದ ಸ್ಕಿಪ್ ಮಾಡ್ತಾ ಇದ್ದೇನೆ. ಪುನಃ ಸ್ವಲ್ಪ ತಿಕ್ಕಿದೆ ಅಂತ ಅನಿಸಿತು, ಹಾಗಾಗಿ ಒಂದು ಅರ್ಧ ಗ್ಲಾಸ್ನಷ್ಟು ಸೋಡಾ ವಾಟರನ್ನು ಹಾಕ್ಕೊಂಡೆ. ಸಣ್ಣಗೊಂದು ಮಿಕ್ಸ್ ಕೊಡುವ. ಈ ಸಂದರ್ಭದಲ್ಲಿ ಉಪ್ಪನ್ನು ನೋಡಿಕೊಳ್ಳಿ. ಸಾಧಾರಣ ನಮ್ಮ ದೋಸೆ ಹಿಟ್ಟಿನ ಹದ ಹೇಗಿರ್ತದೆ ಆ ಹದಕ್ಕೆ ಇದು ರೆಡಿಯಾಗಬೇಕು. ಅರ್ಧದಿಂದ ಒಂದು ಚಮಚದಷ್ಟು Chilliflakes, ಅರ್ಧ ಚಮಚ Origano, ಸಣ್ಣಗೊಂದು ಮಿಕ್ಸ್. ಸುಮಾರು 5 ನಿಮಿಷ ಹೀಗೆ ರೆಸ್ಟ್ ಮಾಡಲಿಕ್ಕೆ ಇಡುವ. ನಂತರ ನಾವು ಬಿಸಿಯಾದ ಪ್ಯಾನಿಗೆ ಇದನ್ನು ಹಾಕಿಕೊಳ್ಳುವಂಥದ್ದು ಸ್ನೇಹಿತರೆ. ಎಷ್ಟು ಬಿಸಿಯಾದ ಪ್ಯಾನಿಗೆ ಒಂದು ಸೌಟಿನಷ್ಟು ಹಾಕಿಕೊಂಡು ಸ್ವಲ್ಪನೇ ಸ್ವಲ್ಪ ಸ್ಪ್ರೆಡ್ ಮಾಡಬೇಕು, ಯಾಕಂದರೆ ನಾವಿಲ್ಲಿ ಕಾರ್ನ್ ಹಾಕಿದ್ರಿಂದ ತುಂಬ ತೆಳು ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ತುಪ್ಪವನ್ನು ಹಾಕಿಕೊಂಡು ಮುಚ್ಚಳವನ್ನು ಮುಚ್ಚಿ ಸ್ವಲ್ಪ ಬೆಂದ ನಂತರ ಇನ್ನೊಂದು ಬದಿಯನ್ನು ಸಹ ಬೇಯಿಸ್ಕೊಳ್ಳುವಂಥದ್ದು, ತಿರುವಿ ಹಾಕಿಕೊಳ್ಳುವ ಅದ್ಭುತವಾದ ರೆಸಿಪಿ. ಅದು ಅಲ್ಲದೆ ಇದಕ್ಕೇನು ಚಟ್ನಿ ಬೇಕಂತಿಲ್ಲ, ಹಾಗೆ ಇದನ್ನು ಟೇಸ್ಟ್ ಮಾಡ್ಕೊಳ್ಬೋದು. ಕೆಚಪ್ ಇದ್ದರೆ ಸ್ವಲ್ಪ ಹಾಕಿಕೊಳ್ಳಿ ಬೇಕಿದ್ರೆ. ಎಸ್, ಇಷ್ಟೇ ಒಂದು 5 ನಿಮಿಷದಲ್ಲಿ ರೆಡಿಯಾಗುವಂತಹ ರೆಸಿಪಿ. ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು Ballal's Caboose subscribe ಮಾಡ್ಕೊಳ್ಳಿ ಸ್ನೇಹಿತರೆ. ವಿಡಿಯೋಸ್ಗಳನ್ನು ಆದಷ್ಟು ಶೇರ್ ಮಾಡ್ಕೊಳ್ಳಿ. Thanks for watching.